ಸೀಳ್ ತುಟಿ ಸಿ ಅಂಗ್ಳನೂ ಓಪನ್ ಆಗಿತ್ತು.
ಹ್ಞೂ ಹ್ಞೂ
ತಿರ್ಗಾ ಯಾರೋ ಹಿಂಗೆ ಭಕ್ತಾದಿಗಳು ಯಾರೋ ಒಬ್ರು ಹಿಂಗೆ ಕರ್ಕೊಂಡೋಗಿ ಇದು ಬೆಂಗಳೂರಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಆಪರೇಷನ್ ಮಾಡಿಸ್ದೆ.
ದುರ್ಗಾ ಸೌಖ್ಯ. ಹ್ಞೂ ಹ್ಞೂ
ಮಾತು ಬರ್ತಿರ್ಲಿಲ್ಲ. ಒಂದೇ ಸಲ ಹಿಂಗೆ ಯಾರೋ ಭಕ್ತಾದಿಗಳು ಹಿಂಗೈತೆ ಹೋಗ್ರಿ ಅಂತ ಕಳ್ಸಿದ್ರು.
ಹ್ಞೂ
ಕರ್ಕೊಂಬ ಬಂದಿದ್ದು, ನಾನು ಒಬ್ಬನೇ ಬಂದಿದ್ದೆ, ಇವನ್ನೇನು ಕರ್ಕೊಂಬಂದಿರ್ಲಿಲ್ಲ.
ಹ್ಞೂ
ಕರ್ಕೊಂಬಂದು ಬಂದು ತಾಯಿ ಬೇಡ್ಕೊಂಡು ಹೋದೆ. ಈಗ ಬಂದೆ, ಬರೇ ಮೂರೇ ಮೂರೇ ತಿಂಗಳಾಗಿರೋದು ಬಂದು ನಾನು.
ಹ್ಞೂ ಹ್ಞೂ ಹ್ಞೂ
ಮೂರೇ ತಿಂಗಳಾಗಿರೋದು. ಮೂರು ತಿಂಗಳಿಗಿಂದ ಇವನು ಯಂತ್ರ ತಾಣ ಹಾಕಿ ತೀರ್ಥ ಕುಡಿಸಿ ಇವಾಗ ಸ್ವಲ್ಪ ಮುಕ್ಕಾಲ್ ಭಾಗ ಮಾತಾಡ್ತಾನೆ.
ಏ ಸಂತೋಷ ಸಂಗ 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 ನಂಬಿಕೆ ಇರ್ಬೇಕಲ್ಲ ಕಂದ, ನಂಬಿಕೆ ಇರಬೇಕು.
ಹ್ಞೂ ಸ್ವಾಮಿ,
ತಮ್ಮ ನನ್ನ ತಂಗಿ ಒಂದು ಕೊಟ್ಬಿಡ.
ಇಲ್ಲ ಸ್ವಾಮಿ, ಇಲ್ಲ.
ಏ ತಂಗಿ ತವರಿಗೆ ಬಾ ತಂಗಿ ಬರವ ತಾ ಮಗಳೇ.
ಸ್ವಾಮಿ.
ಇವರೇನಾ ಗ್ಯಾರಂಟಿನಾ?
ಹ್ಞೂ, ಅವ್ರ ಮಗಳು ಚಿಕ್ಕಮಗಳೂರು, ಇವನೇ ಫಸ್ಟ್ನೇ ಮಗ.
ಒಮ್ಮೆ
ಆಶೀರ್ವಾದ ಮಾಡ್ಬಿಡಿ ಸ್ವಾಮಿ.
ಹೌದಾ? ಅಂತರ ಹಾಕಿದ್ನ ಅವತ್ತ ಕೊಟ್ಟಿದ್ದೀನ ನಾನು ಅವಳು ಬಾಬಾ ಕೊಡ್ತೀನಿ ಅವಳೊಂದ.
ಹಾಕಿದ್ದೀನಿ ಸ್ವಾಮಿ, ಹೇಳಿ ಸ್ವಾಮಿ.
ಇವ್ರು ನಿಮ್ಮ ಅಕ್ಕನಾ?
ಹ್ಞೂ ಅಕ್ಕ.
ನಮ್ಮ ತಂಗಿ ಇವಳು.
ಹ್ಞೂ ಸ್ವಾಮಿ.
ಏ ಮಾವನಲ್ಲ ಇವನು? ಓಯ್ ನಿಂಗೆ ಸ್ಯಾರಿ ಕೊಟ್ಟಿದ್ನಾ? ಇನ್ನ ಹಾಕ್ತೀನಿ ಬಾ.
ತೀರ್ಥ ಹಾಕಿ ಸ್ವಾಮಿ, ತೀರ್ಥ ಕೊಡ್ತೀನಿ ಬಿಡಿ.
ಏ ಬಾಬಾ ತಂಗಿ ತಾವ ಕೊಡ್ತಾ ಇದ್ದೀನ ಅಮ್ಮ ತಾಳ್ರಿ. ಅಮ್ಮ ಇಟ್ಕೊಳ್ಳಿ, ಇಟ್ಕೊಳ್ಳಿ ಅಮ್ಮ. ಹೆಂಗೆ ದಾನ ಚೆನ್ನಾಗಿದೆಯಾ? ಕೊಡ್ತಾ ಇರ್ಬೇಕು ಹಿಂಗೆ. ಅಮ್ಮ
ಆನ್ ಮಾಡಪ್ಪ, ಅಮ್ಮ ಆನ್ ಮಾಡು, ಆನ್ ಮಾಡು.
ನೀನು ನೀನು ಭಾಳ ಶ್ರೀಮಂತ ಆಗ್ತೀಯ ದುಡ್ಡಿಂದ.
ಹ್ಞೂ ಸ್ವಾಮಿ, ಎಲ್ಲ ಮಾಡಿಸ್ಬೇಡ ಅಂದ್ರು ಸ್ವಾಮಿ.
ನೀನು ಶ್ರೀಮಂತ ಆಗ್ತೀಯ.